ಮುಖ್ಯಮಂತ್ರಿಗಳಾದ ಮಾಜಿ ಬಂಗಾರಪ್ಪನವರು ಇವತ್ತು ಪುಣ್ಯಸ್ಮರಣೆ. ಅವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ಅವರು ಹೆಸರು ಮಾಡಿ ಹಿಂದುಳಿದ ವರ್ಗಗಳಿಗೆ ಒಂದು ಒಳ್ಳೆ ಕೆಲಸ ಮಾಡಿದಂಥವ್ರು. ಅವ್ರನ್ನ ಸ್ಮರಣೆ ಮಾಡುತ್ತ ದಿವಸ ನಮ್ಮ ಕೆಪಿಸಿಸಿ ಕಚೇರಿಯಲ್ಲಿ, ಕಾಂಗ್ರೆಸ್ ಭವನದಲ್ಲಿ ನಮ್ಮ ಹಿಂದುಳಿದ ವರ್ಗ ವಿಭಾಗದಿಂದ ಈ ಕಾರ್ಯಕ್ರಮವನ್ನು ಕಂಡಿದ್ದೀವಿ. ಅವರು ಮಾರ್ಗದರ್ಶನ, ಅವರು ಪ್ರತಿ ನಮ್ಮ ಯುವಕರುಗಳಿಗೆ, ನಮಗೆ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ನಾವು ಬಯಸ್ತೇವೆ.
ಬಂಗಾರಪ್ಪ ಸಾಹೇಬರು ಈ ರಾಜ್ಯದ ಕಂಡ ಶ್ರೇಷ್ಠ ಒಬ್ಬ ಮಾಜಿ ಮುಖ್ಯಮಂತ್ರಿ. ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ ಇವತ್ತು ಸಹ ಜನ ಮರೆಯದಿರುವಂತಹ ಕೆಲವು ಕಾರ್ಯಕ್ರಮ ಕೊಟ್ಟದ್ದು ಇವತ್ತು ನಮಗೆ ಸ್ಮರಣೀಯ. ಒಂದು ಕಾವೇರಿ ನೀರಿನ ವಿಷಯದಲ್ಲಿ ಅಂದಿನ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇನೆ ವಿನಃ ಕಾವೇರಿ ನೀರು ಹರಿಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ಬಂಗಾರಪ್ಪನವರು. ಅದೇನೇ ಇರಲಿ, ಇವತ್ತು ಈ 12ನೇ ಪುಣ್ಯತಿಥಿ ಸಂದರ್ಭದಲ್ಲಿ ನಾವು ಅವರ ಬಗ್ಗೆ ಒಂದೆರಡು ಮಾತನಾಡ್ಬೇಕಂದ್ರೆ, ಅವರು ಒಂದು ಜಾತಿ ಒಂದು ಧರ್ಮಕ್ಕಾಗಿ ಇಲ್ಲ, ಹತ್ತಾರು ಜಾತಿ ಎಲ್ಲಾ ವರ್ಗದವರಿಗೂ ಬಂಗಾರಪ್ಪನವರು ನಾಯಕರಾಗಿದ್ದಾರೆ. ನಾವು ಕೇವಲ ಒಂದು ಜಾತಿ ನಾಯಕರಾಗಿರ್ಲಿಲ್ಲ ಅವರು. ಅವ್ರು ಕೊಟ್ಟಿರುವ ಕಾರ್ಯಕ್ರಮ ಇನ್ನೂ ಜನರ ಮನಸ್ಸಿನಲ್ಲಿದೆ. ಅವ್ರು ಮುಖ್ಯಮಂತ್ರಿ ಕೊಟ್ಟಂತಹ ಕಾರ್ಯಕ್ರಮಗಳು, ರೈತರಿಗೆ ಪುಕ್ಕಟೆ ವಿದ್ಯುತ್ ಕೊಟ್ಟದ್ದು, ಅಕ್ಷಯ ಕಾರ್ಯಕ್ರಮ, ಆರಾಧನಾ ಕಾರ್ಯಕ್ರಮ, ಕೃಪಾಂಕ ಕಾರ್ಯಕ್ರಮ ಇಂದೂ ಸಹ ಜನರ ಮನಸ್ಸಿನ ಚಳಿದು ಉಳಿದಿದೆ. ಅದೇ ರೀತಿ ಅವರ ಸುಪುತ್ರರಾದ ಮಧು ಬಂಗಾರಪ್ಪನವರು ತಂದೆಯ ನಡೆಯಂತೆ ನುಡಿಯಂತೆ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಸಹ ಅವರು ಈ ರಾಜ್ಯದಲ್ಲಿ ಬಂಗಾರಪ್ಪನವರ ಅಷ್ಟೇ ಖ್ಯಾತಿ ಆಗ್ತಾರೆ ಅಂತ ಹೇಳೋದು ಸಂದೇಹನೇ ಇಲ್ಲ. ಅದ್ರಲ್ಲಿ ಇವತ್ತು ಅವರ ನೆನಪಿನ ಅವರಿಗೆಲ್ಲ ನಾವು ನಮನ ಹರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನಿಸಲಿಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳೇ ಅವರ ಪರವಾಗಿ ಒಂದು ನಮನ ಸಲ್ಲಿಸ್ತಾ ಇದ್ದೀನಿ.
ಸರ್, ಬಂಗಾರಪ್ಪನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ದೇವರಾಜ ಅರಸು ಬಿಟ್ರೆ ಬಂಗಾರಪ್ಪನವರು, ಬಂಗಾರಪ್ಪನವ್ರು ಬಿಟ್ರೆ ಸಿದ್ದರಾಮಯ್ಯನವರು. ಅವ್ರ ಸ್ಥಾನವನ್ನು ತುಂಬಬೇಕು ಅಂದ್ರೆ ಮಧು ಬಂಗಾರಪ್ಪರು. ಅಂದ್ರೆ ಒಂದು ಒಳ್ಳೆ ಕೆಲಸ ಏನಾಗಿದೆ ಅಂದ್ರೆ, ಜೆಡಿಎಸ್ ಇಂದ ಈಗ ಕಾಂಗ್ರೆಸ್ ಬಂದದ್ದು ಸಿದ್ದರಾಮಯ್ಯನವರ ಅನಂತರ ತದನಂತರದಲ್ಲಿ ಈ ಸ್ಥಾನ ತುಂಬಕ್ಕೆ ಯಾರು ಇರ್ಲಿಲ್ಲ. ಬೈ ಚಾನ್ಸ್ ಇವಾಗ ಏನಾಗಿದೆ ಅಂದ್ರೆ, ಬಂಗಾರಪ್ಪನವರ ಅವರ ಏನೊಂದು ಸಿಂಬಲ್ ಇದೆ, ಆ ನೆರಳಲ್ಲಿ ಮಧು ಬಂಗಾರಪ್ಪನವರು ನಮ್ಮ OBCಯನ್ನ ಎಳ್ಕೊಂಡು ಹೋಗುವಂತ ಶಕ್ತಿ ಮಧು ಬಂಗಾರಪ್ಪನವ್ರಿಗಿದೆ, ತಾಳ್ಮೆ ಇದೆ. ನಮ್ಮ OBC ಎಲ್ಲವನ್ನು ಹಿಂದೆ ಕಾವೇರಿ ಚಳುವಳಿನಲ್ಲಿ ಬಂಗಾರಪ್ಪನವರು ಸುಗ್ರೀವಾಜ್ಞೆ ತಂದು ನೀರಂತೂ ಕೊಡುದಿಲ್ಲ, ರಕ್ತ ಕೊಟ್ಟೆವು ನೀರ್ ಕೊಡುದಿಲ್ಲ ಅಂತ ಸುಗ್ರೀವಾಜ್ಞೆ ತಂದು ರಾಜೀನಾಮೆ ಕೊಡ್ತೀನಿ ಬೇಕಾದ್ರೆ ನಾನು ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ನೀರ್ ಕೊಡಲ್ಲ ಅಂತ ಘಂಟಾಘೋಷವಾಗಿ ಘೋಷಣೆ ಮಾಡಿದಂತ ಮುಖ್ಯಮಂತ್ರಿಗಳಲ್ಲಿ ಇದುವರೆಗೂ ದೇವರಾಜ ಅರಸು ಕಾಲದಿಂದ ಇದುವರೆಗೂ ಸುಗ್ರೀವಾಜ್ಞೆ ತಂದು ನೀರ್ ಬಿಡದಂತ ವ್ಯಕ್ತಿ ಅಂದ್ರೆ ಬಂಗಾರಪ್ಪನವರು.
ನಮ್ಮ ಹಿಂದುಳಿದ ವರ್ಗಗಳ ವಿಭಾಗದ ವತಿಯಿಂದ ಇಂದು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಬಂಗಾರಪ್ಪರವರ ಇವತ್ತು 12ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಭವನದಲ್ಲಿ ಹಿಂದುಳಿದ ಪದಾಧಿಕಾರಿಗಳೆಲ್ಲರೂ ಕೂಡ ಆಚರಣೆ ಮಾಡ್ಬೇಕು ಅಂತ ಅನ್ಕೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅವರು ನಮ್ಮ ನಾಡು ಕಂಡಂತಹ ಧೀಮಂತ ನಾಯಕರು, ಕಾವೇರಿ ವಿಚಾರವಾಗಿರ್ಬೋದು, ಅವರು ತೆಗೆದಂತಹ ಗಟ್ಟಿ ಧ್ವನಿ ಆಗಿರಬಹುದು, ಹಾಗೆ ಎಲ್ಲಾ ರೀತಿನಲ್ಲೂ ಕೂಡ ಮಾದರಿಯಾಗಿ ನಮ್ಮ ಹಿಂದುಳಿದ ವರ್ಗಗಳ ಒಂದು ಧ್ವನಿ ಅಂತಾನೆ ಹೇಳ್ಬೋದು. ನಮ್ಮ ದೇವರಾಜ ಅರಸು ನಂತರ ಅವರು ಬಂಗಾರಪ್ಪನವರ ಒಂದು ಗಟ್ಟಿ ಧ್ವನಿ ಕೂಡ ಬಹಳಷ್ಟು ಜನರಿಗೆ ಎಲ್ರಿಗೂ ಕೂಡ ಗೊತ್ತಿದೆ. ಅದೇ ದಾರಿನಲ್ಲಿ ಇವಾಗ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಶ್ರೀ ಮಧು ಬಂಗಾರಪ್ಪನವರು ಕೂಡ ಒಂದು ಗಟ್ಟಿ ಧ್ವನಿಯಲ್ಲಿ ನಮ್ಮ ಹಿಂದುಳಿದ ವರ್ಗಕ್ಕೆ ಬಹಳಷ್ಟು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವ್ರನ್ನ ಇವತ್ತು ನಾವು ಎಲ್ಲರೂ ನೆನೆಸ್ಕೊಂಡು ಅವರ ಒಂದು ಆಡಳಿತದಲ್ಲಿ ನಾವು ಕೂಡ ನಮ್ಮ ಸರ್ಕಾರದಲ್ಲಿ ಎಲ್ಲರೂ ಕೂಡ ಒಂದು ಸಹಭಾಗಿತ್ವದಲ್ಲಿ ಸಾಗ್ತಾ ಇದ್ದೇವೆ. ನಮ್ಮ ಬಂಗಾರಪ್ಪಾಜಿಯವರ ಪುಣ್ಯ ಸ್ಮರಣೆಗೆ ಎಲ್ಲಾ ಹಿಂದುಳಿದ ವರ್ಗದವರು ಕೂಡ ಬಂದು ಭಾಗವಹಿಸ್ತಾ ಇರೋದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಬಂಗಾರಪ್ಪರವರ ಕುರಿತಾಗಿ ಏನ್ ಹೇಳಕ್ ಇಷ್ಟಪಡಬಹುದು, ಏನ್ ನೆನ್ಸ್ಕೊಳ್ತೀರ?
ಮಧು ಬಂಗಾರಪ್ಪ ಅವರ ತಂದೆಯವರಾದ ಬಂಗಾರಪ್ಪ ಅವರದ 12ನೇ ವಾರ್ಷಿಕೋತ್ಸವದ ಪುಣ್ಯತಿಥಿ. ಅವರ ಆಶೀರ್ವಾದದಿಂದ ನಾವು ಎಲ್ಲ ಇದ್ದೀವಿ. ಎಲ್ಲ ನಮ್ಮ ಪದಾಧಿಕಾರಿಗಳಾಗ್ಲಿ, ನಮ್ಮ OBC ಅವರಾಗ್ಲಿ, ಮಧು ಬಂಗಾರಪ್ಪ ಅವರಾಗ್ಲಿ, ಬಂಗಾರಪ್ಪ ಅವರಾಗ್ಲಿ, ಅವರ ನೇತೃತ್ವದಲ್ಲಿ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಸಾಹೇಬರದು ಇವತ್ತು ಕಾರ್ಯವನ್ನು ಮಾಡ್ತಿದ್ದಾರೆ. ಅವರ ಆಶೀರ್ವಾದದಿಂದ ನಾವು ಮುಂದೆ ನಡೆ ನುಡಿ ಅವರ ಪರವಾಗಿ ನಡೀತಾ ಇದ್ದೀವಿ. ಅದಕ್ಕೆ ನಮ್ಮೆಲ್ರಿಗೂ ಅವ್ರ ಪರವಾಗಿ ಅವ್ರ ಆತ್ಮಕ್ಕೆ ಶಾಂತಿ ಕೊಟ್ಟು ನಮ್ಮನ್ನೆಲ್ಲರಿಗೂ ಆಶೀರ್ವಾದ ಮಾಡಬೇಕು ಅಂತ ಎಲ್ಲ ಜನರ ಪರವಾಗಿ ಕೇಳ್ಕೊಂತ ಇದ್ದೀನಿ. ನಮ್ಮ ಆಪ್ತರಾದ ನಮ್ಮ ಮಧು ಬಂಗಾರಪ್ಪ ಅವರು ಜೊತೆಲಿ ಇವಾಗಿದ್ದಾರೆ. ಬಂಗಾರಪ್ಪನವ್ರ ಕಾಲದಲ್ಲಿ ನಾವೆಲ್ಲ 40 ವರ್ಷದಿಂದ ಸಾಹೇಬ್ರ ಜೊತೆಲಿ ಇದ್ದವರು. ಅವ್ರ ಆಶೀರ್ವಾದದಿಂದ ನಾವೆಲ್ಲ ಈ ತರ ನಡ್ಕೊಂಡು ಹೋಗ್ತಾ ಇದ್ವಿ. ಜೈ.